ಕನ್ನಡ ಸಿನಿಮಾ ರಂಗದಲ್ಲಿ ಆಗಾಗ ಒಂದಿಷ್ಟು ವಿವಾದಗಳು ಬರ್ತಾನೆ ಇರ್ತವೆ. ಆ ವಿವಾದಗಳು ಪೊಲೀಸ್ ಮೆಟ್ಲು ಕೂಡ ಹತ್ತುತ್ತವೆ. ಅದೆಷ್ಟೋ ಸಿನಿಮಾಗಳಲ್ಲಿ ಅದು ನನ್ನ ಕತೆ, ಇದು ನನ್ನ ಹಾಡು, ಈ ರೀತಿಯ ಒಂದಿಷ್ಟು ವಿವಾದಗಳೇ ಬಂದದ್ದುಂಟು. ಈ ವಿವಾದಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ಜನ ಪೊಲೀಸ್ ಮೆಟ್ಲು ಕೂಡ ಹತ್ತಿದ್ರು. ಈಗ ನಾನು ಈ ವಿಚಾರ ಯಾಕೆ ಹೇಳ್ತಿದ್ದೀನಿ ಅಂತಂದರೆ, rakshit shetty ಏನು ನಟ rakshit shetty ಏನಿದ್ದಾರೆ ಅವರು ಇವತ್ತು ಯಶವಂತಪುರ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದರು. ಯಾಕೆ ಅಂತಂದರೆ ಅವರ ವಿರುದ್ಧ ಒಂದು ಕಂಪ್ಲೇಂಟ್ ಆಗಿತ್ತು. ಆ ಕಂಪ್ಲೇಂಟ್ ಏನು ಅಂತಂದರೆ, ಅವರ ಏನು ಬ್ಯಾಚುಲರ್ ಪಾರ್ಟಿ ಸಿನಿಮಾ ಬಂದಿತ್ತು, ಜನವರಿ 20 ತಾರೀಕು ರಿಲೀಸ್ ಆಗಿತ್ತು. ಆ ಸಿನಿಮಾದಲ್ಲಿ ಎರಡು ಹಾಡುಗಳನ್ನು ಬಳಸಿದ್ದಾರೆ ಅಂಥೇಳಿ ಒಂದು ಮ್ಯೂಸಿಕ್ ಸಂಸ್ಥೆ ಅವ್ರ ಮೇಲೆ ಆರೋಪ ಮಾಡಿತ್ತು. ಸೊ ಆ ಆರೋಪಕ್ಕೆ ಸಂಬಂಧಪಟ್ಟಂಗೆ ಇವತ್ತು rakshit shetty ಅವರು ಪೊಲೀಸರ ಮುಂದೆ ಹಾಜರಾಗಿದ್ದರು. ಹಾಗಾದರೆ ಏನದು ಪ್ರಕರಣ ಅಂತ ಹೇಳೋದಾದರೆ, ಸೊ ಬ್ಯಾಚುಲರ್ ಪಾರ್ಟಿ ಏನು ಸಿನಿಮಾ ಇತ್ತು, ಆ ಸಿನಿಮಾದಲ್ಲಿ ನಮ್ಮ ಸಂಸ್ಥೆಗೆ ಸೇರಿದಂಥ ಎರಡು ಹಾಡುಗಳನ್ನು ಬಳಸಿದ್ದಾರೆ ಅನ್ನೋ ಒಂದು ಆರೋಪ. ಸೊ ಆ ಆರೋಪ ಸಂಬಂಧ ಇವತ್ತು ವಿಚಾರಣೆಗೆ ಹಾಜರಾಗಿದ್ದರು rakshit shetty. ನವೀನ್ ಅನ್ನೋರು ಏನು MRT music ಸಂಸ್ಥೆ ಇದೆ, ಆ ಸಂಸ್ಥೆಯ ನವೀನ್ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ದೂರು ಕೊಟ್ಟಿದ್ದರು. ಗಾಳಿ ಮಾತು ಸಿನಿಮಾದ ಒಂದು ಹಾಡು ಮತ್ತು ನ್ಯಾಯ ಎಲ್ಲಿದೆ ಸಿನಿಮಾದ ಒಂದು ಹಾಡನ್ನು ಬ್ಯಾಚುಲರ್ ಪಾರ್ಟಿ ಸಿನಿಮಾದಲ್ಲಿ ಬಳಸಿಕೊಳ್ಳಲಾಗಿದೆ, ಇದು ಕಾಪಿ ರೈಟ್ಸ್ನ ಉಲ್ಲಂಘನೆಯಾಗಿದೆ ಅಂಥೇಳಿ ದೂರು ಕೊಟ್ಟಿದ್ದರು. ಈ ದೂರಿನನ್ವಯ rakshit shetty ಅವರು ಇವತ್ತು ಯಶವಂತಪುರ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದರು. ಆ ವಿಚಾರಣೆ ವೇಳೆ ರಕ್ಷಿತ್ ಶೆಟ್ಟಿಯನ್ನು ಪೊಲೀಸರು ಕೇಳಿದ್ದಿಷ್ಟು, ನಿಮ್ಮ ಸಿನಿಮಾದಲ್ಲಿ ಎರಡು ಹಾಡುಗಳನ್ನು ಬಳಸಿದ್ದಾರೆ, ಇದಕ್ಕೆ ಸಂಬಂಧಪಟ್ಟಂಗೆ ನೀವೇನು ಹೇಳ್ತೀರಿ ಅಂಥೇಳಿ ವಿಚಾರಣೆ ಕೈಗೊಂಡಿದ್ದಾರೆ. ಸೊ rakshit shetty ಕೂಡ ಅದಕ್ಕೆ ಸಂಬಂಧಪಟ್ಟಂಗೆ ಒಂದಿಷ್ಟು ಮಾತಾಡಿದ್ದಾರೆ, ಅಂದರೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಇದಕ್ಕೂ ಮುನ್ನ ನಾವು ಏನು ಬ್ಯಾಚುಲರ್ ಪಾರ್ಟಿಗೆ ಆ ಸಿನಿಮಾದ ಹಾಡುಗಳು ಬಳಸಬೇಕು ಅಂತ ಅಂದ್ಕೊಂಡಿದ್ವಿ. ಆ ಸಮಯದಲ್ಲಿ ನಾವು ಆ ಮ್ಯೂಸಿಕ್ ಸಂಸ್ಥೆಗೆ ಕೇಳ್ಕೊಂಡಿದ್ವಿ, ಈ ಎರಡು ಹಾಡುಗಳನ್ನ ಬಳಸ್ಕೋತೀವಿ ಅಂತ. ಆದರೆ ಆ ಮ್ಯೂಸಿಕ್ ಸಂಸ್ಥೆ ಏನಿತ್ತು ಅದು ಜಾಸ್ತಿ ಅಮೌಂಟನ್ನು ನಮ್ಮ ಮುಂದೆ ಇಟ್ಟಿತ್ತು. ಅಂದರೆ ಹೆಚ್ಚಿನ ಶುಲ್ಕ ಕೊಡಿ ಅಂತ ಹೇಳಿದಾಗ ಅದು ನಾವು ನಿರಾಕರಿಸಿದ್ವಿ, ಅಷ್ಟೊಂದು ಆಗಲ್ಲ ಅನ್ನೋ ಕಾರಣಕ್ಕೆ. ಸೊ ನಾವು ಬರೇ ತುಣುಕಷ್ಟೇ ನಾವು ಬಳಸ್ಕೊಂಡಿದ್ವಿ. ಹಾಗಾಗಿ ಈಗ ಅವರು ಅದರ ಸಂಬಂಧ ದೂರು ಕೊಟ್ಟಿದ್ದಾರೆ ಅಂಥೇಳಿ ಹೇಳಿದರು. MRT ಸಂಸ್ಥೆ ಏನಿತ್ತು ಅದು ದೊಡ್ಡ ಮೊತ್ತವನ್ನೇ ಕೇಳಿತ್ತು. ಸೊ rakshit shetty ಕೊಡೋಕ್ಕಾಗಿರಲಿಲ್ಲ. ಹಾಗಾಗಿ ಈಗ ಬಂದುಬಿಟ್ಟು ನಮ್ಮ ಸಿನಿಮಾದ ಹಾಡುಗಳನ್ನು ಬಳಸ್ಕೊಂಡಿದ್ದಾರೆ, ಯಾವುದೇ ಹಕ್ಕನ್ನು ಪಡ್ಕೊಂಡಿಲ್ಲ ಅನ್ನೋ ರೀತಿಯಾಗಿ ನವೀನ್ ಅಂತ ದೂರು ಕೊಟ್ಟಿದ್ದರು. ಹಾಗಾಗಿ ಪ್ರಕರಣ ಇದು ನಡೀತಾ ಇತ್ತು. ಇವತ್ತು ಸ್ಪಷ್ಟನೆ ಕೊಡಲಿಕ್ಕಾಗಿಯೇ rakshit shetty ಅವ್ರನ್ನ ಕರೆಸಲಾಗಿತ್ತು. ಸೊ ಪೊಲೀಸರ ಮುಂದೆ ಹಾಜರಾದಂಥ rakshit shetty ಒಂದಿಷ್ಟು ಉತ್ತರವನ್ನು ಕೊಟ್ಟಿದ್ದಾರೆ. ಅದೇನೇ ಆಗಲಿ, ಈ ಸಿನಿಮಾ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಪರ್ಮುವಾ ಸ್ಟುಡಿಯೋ. ಪರ್ಮುವಾ ಸ್ಟುಡಿಯೋ ಅಂತಂದರೆ rakshit shetty ಅವ್ರದ್ದು. ಸೊ ಪರ್ಮುವಾ ಸ್ಟುಡಿಯೋದಲ್ಲೇ ಇರ್ತಕ್ಕಂಥ ಏನು rakshit shetty ಅವರ ಅಸಿಸ್ಟೆಂಟ್ ಇದ್ದರು ಅಭಿಜಿತ್ ಮಹೇಶ್ ಅವರು ಈ ಸಿನಿಮಾವನ್ನು ನಿರ್ದೇಶನ ಮಾಡಿದರು. ಅದು ಮೊದಲ ಸಿನಿಮಾ. ಈ ಸಿನಿಮಾದಲ್ಲಿ ಲೂಸ್ ಮಾದ ಯೋಗಿ, ದಿಗಂತು ಮತ್ತು ಅಚ್ಯುತ್ ರಾವ್ ಮುಖ್ಯ ಭೂಮಿಕೆಯಲ್ಲಿ ನಟಿಸಿದರು. ಹಾಗಾಗಿ ಈ ಸಿನಿಮಾ ಎರಡು ಹಾಡು ವಿಶೇಷ ಸಂದರ್ಭದಲ್ಲಿ ಬರುತ್ತೆ. ಬಿಟ್ ಸಾಂಗ್ ಅದು, ಆದರೂ ಕೂಡ ಸಾಂಗ್ ಎಷ್ಟೇ ಬಳಸಿದರೂ ಕೂಡ ಅದು ಸಾಂಗ್ ಸಾಂಗೇ. ಹಾಗಾಗಿ ಅದೇನು ಮ್ಯೂಸಿಕ್ ಸಂಸ್ಥೆ ಇತ್ತು ಅದು ದೊಡ್ಡ ಮಟ್ಟದ ಏನು ಆರೋಪ ಮಾಡಿತ್ತು. ಸೊ ಹಿಂದೆ ಕೂಡ ಆರೋಪಕ್ಕೆ ಉತ್ತರ ಕೊಟ್ಟಿದ್ದರು rakshit shetty. ಆದರೆ ಪೊಲೀಸ್ ಸ್ಟೇಷನಿಗೆ ಯಾವಾಗ ದೂರು ಕೊಟ್ಟರು, ಸೊ ದೂರು ನನ್ವಯ ಇವತ್ತು ಬಂದು ತಮಗೆ ಏನು ಹೇಳಬೇಕು ಅದನ್ನು ಸ್ಟೇಷನ್ನ ಪೊಲೀಸ್ ಅಧಿಕಾರಿಗಳ ಮುಂದೆ ಒಂದು ಉತ್ತರನ ಕೊಟ್ಟಿದ್ದಾರೆ. ಇದು ಮೊದಲಲ್ಲ rakshit shetty ಅವರ ಈ ಸಮಸ್ಯೆ. ಹಿಂದೆ ಅವರೇನು ಸೂಪರ್ ಹಿಟ್ ಸಿನಿಮಾ ಆಯಿತು ಕಿರಿಕ್ ಪಾರ್ಟಿ. ಕಿರಿಕ್ ಪಾರ್ಟಿ ಸಂದರ್ಭದಲ್ಲೂ ಕೂಡ rakshit shetty ಒಂದು ಹಾಡನ್ನು ಬಳಸ್ಕೊಂಡಿದ್ದಾರೆ, ನಮ್ಮ ಅನುಮತಿ ಇಲ್ಲದೆ ಒಂದು ಹಾಡು ಬಳಸ್ಕೊಂಡಿದ್ರು ಅನ್ನೋ ಕಾರಣಕ್ಕೆ ಲಹರಿ ಸಂಸ್ಥೆ ಏನಿತ್ತು ಆ ಲಹರಿ ಸಂಸ್ಥೆಯ ಲಹರಿ ವೇಲವರು ಕೋರ್ಟ್ ಮೆಟ್ಲೇರಿದ್ರು. ಸೊ ಅದು ಕೂಡ ವಿಷಯ ಭಾಳ ಬಹುದೊಡ್ಡವಾಗಿ ಚರ್ಚೆ ಆಗಿತ್ತು. ಸೊ ನಮ್ಮ ಹಕ್ಕು ಪಡೆಯದೇ ಆ ಹಾಡನ್ನು ಅಕ್ರಮವಾಗಿ ಬಳಸ್ಕೊಂಡಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದ್ದರಿಂದ ಅದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿತ್ತು. ಆಮೇಲೆ ಕೇಸ್ ಕೂಡ ಆಗಿತ್ತು ಲಹರಿ ಸಂಸ್ಥೆ. ಸೊ ಅದು ಕೂಡ ಬಗೆಹರಿತು. ಅದಾದ ನಂತರ ಮತ್ತೆ ಬ್ಯಾಚುಲರ್ ಪಾರ್ಟಿ ನೋಡಿ, ಅಂದು ಕಿರಿಕ್ ಪಾರ್ಟಿ ಪ್ರಾಬ್ಲಮ್ ಆದರೆ ಇವಾಗ ಬ್ಯಾಚುಲರ್ ಪಾರ್ಟಿಯ ಸಮಸ್ಯೆ ಎದುರಾಗಿದೆ. ಅದು ಕೂಡ ಹಾಡಿನ ಸಮಸ್ಯೆ ಆಗಿತ್ತು. ಈಗ ಇದು ಕೂಡ ಹಾಡಿನ ಸಂಬಂಧಪಟ್ಟಂತೆಯೇ ಪೊಲೀಸ್ ಮೆಟ್ಟಿಲು ಹೇರುವಂಥ ಪರಿಸ್ಥಿತಿ rakshit shetty ಅವರಿಗೆ ಬಂದಿದೆ. ಅದೇನೇ ಇರಲಿ, ಒಟ್ಟು ಬ್ಯಾಚುಲರ್ ಪಾರ್ಟಿಯಲ್ಲಿ ಒಂದು ಗಾಳಿ ಮಾತು ಸಿನಿಮಾದ ಒಂದು ಹಾಡು ಮತ್ತು ನ್ಯಾಯ ಎಲ್ಲಿದೆ ಸಿನಿಮಾದ ಹಾಡು ಬಳಸಿಕೊಂಡಿದ್ದರ ಹಿನ್ನೆಲೆಯಲ್ಲಿ rakshit shetty ಇವತ್ತು ಪೊಲೀಸ್ ಮೆಟ್ಟಿಲು ಹೇರಿರುವಂತೂ ನಿಜ. ಮುಂದಿನ ದಿನಗಳಲ್ಲಿ ಈ ಪ್ರಕರಣ ಏನಾಗುತ್ತೆ ಗೊತ್ತಿಲ್ಲ. ಅಲ್ಲಿ ತನಕ ಏನು ಈ ಪ್ರಕರಣದ ಹಿನ್ನೆಲೆಯಲ್ಲಿ rakshit shetty ಪೊಲೀಸ್ ಮೆಟ್ಟಿಲನ್ನು ಆಗಾಗ ಹತ್ತುತ್ತಾ ಇರ್ಬೋದು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಇದು ಎಲ್ಲಿಗೆ ಹೋಗಿ ಬಂದು ನಿಲ್ಲುತ್ತೋ ಅಲ್ಲಿವರೆಗೂ ಕಾದು ನೋಡಬೇಕು.